ಆದ್ರೂ ಕೂಡ ನಾನು ಎಲ್ಲರಿಗೂ ಕೋರ್ಟ್ಗೆ ಏನ್ ತಿಳಿಸ್ಬೇಕು ತಿಳಿಸಿ, ಕೋರ್ಟಲ್ಲೂ ಕೂಡ ಇದನ್ನೆಲ್ಲ ತಡೆಗಳನ್ನ ಈ ಪಬ್ಲಿಕ್ನ ಕೆಲವೆಲ್ಲ ಲಿಟಿಗೆಂಟ್ಸೇ ಜಾಸ್ತಿ ಜನ ಇದ್ದಾರೆ. ಇದನ್ನ ಆದಷ್ಟು ನೀವು ದಯವಿಟ್ಟು ನ್ಯಾಯ ಸರ್ಕಾರದ ಪರವಾಗಿ ಸಹಾಯ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಸರ್ಕಾರ ಕೂಡ ಇದ್ರ ಬಗ್ಗೆ ಬದ್ಧತೆಯಿಂದ ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದೀನಿ. ಇಲ್ಲೇನು ಭಾಷಣ ಮಾಡೋದಿಲ್ಲ, ನಿಮ್ಮ ವಿಶ್ವಾಸ ಇರಲಿ, ನಿಮ್ ಸ್ಪಂದಿಸ್ಬೇಕು ಅಂತೇಳಿ ನಾನು ನಿಮ್ಗೆ ನನ್ನ ಕೈಲಾದಂತ ನ್ಯಾಯ ಎಲ್ಲ ಮಾಡ್ತೀನಿ ಅಂತ ಹೇಳಿಕ್ ನಾನು ತಯಾರಿಲ್ಲ. ಎಷ್ಟು ಮಟ್ಟಕ್ಕೆ ನನ್ನ ಕೈಲಿ ಸಹಾಯನೋ ಅದನ್ನ ಮಾಡ್ಬೇಕು. ಬೆಂಗಳೂರಿಗೆ ಹೊಸ ರೂಪ ಕಟ್ಟಬೇಕು. ಬೆಂಗಳೂರಿಗೆ ಕೆಂಪೇಗೌಡರು ಕಟ್ಟಂತ ಬೆಂಗಳೂರಿಗೆ ಏನೆಲ್ಲ ನಾವು ಮೊದಲಿಂದ ಒಂದು ಚಿಂತನೆ ಇಟ್ಕೊಂಡು ಬೆಂಗಳೂರು ವಿಶ್ವ ನೋಡ್ತಾ ಇದೆ. ಉದ್ಯೋಗವನ್ನ ಉದ್ಯೋಗಕ್ಕೋಸ್ಕರ ಜನ, ವಿದ್ಯೆಗೋಸ್ಕರ, ಉದ್ಯೋಗಕ್ಕೋಸ್ಕರ ವಿಪರೀತ ಜನ ಹೊರಗಡೆಯಿಂದ ಬಂದು ಬೆಂಗಳೂರಿಗೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ರೂ ಚಿಂತೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ವೆಹಿಕಲ್ ರಿಜಿಸ್ಟ್ರೇಷನ್ ಡೈಲಿ 3,500 ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಎಷ್ಟು ಕಡಿಮೆ ಮಾಡೋಕ್ಕಾದ್ರೂ ಅದು ನಿಲ್ಸಕ್ ಆಗ್ತಾ ಇಲ್ಲ. ಅದೇ ರೋಡು ವೆಹಿಕಲ್ ಮಾತ್ರ ಜಾಸ್ತಿ ಆಗ್ತಾ ಇದೆ. ಆದ್ರೂ ಏನು ಮಾಡೋಕ್ಕಾಗಲ್ಲ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಷ್ಟು ಜಾಸ್ತಿ ಮಾಡಕ್ ಸಾಧ್ಯನೋ ಮಾಡ್ತೀವಿ. ಈಗಾಗಲೇ ಬೆಂಗಳೂರು ನಗರದಲ್ಲೇ ಸುಮಾರು 170 ವೆಹಿಕಲ್, ಒಂದೊಂದು ಕಾರ್ಪೊರೇಟ್ ಹೆಚ್ಚು ಕಮ್ಮಿ 1,000 ವೆಹಿಕಲ್ ಬೆಂಗಳೂರು ನಗರದಲ್ಲೇ ಎಕ್ಸ್ಟ್ರಾ ಆಡ್ ಮಾಡಿದ್ದೀವಿ. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ನಾನು 110 17 ಕಿಲೋಮೀಟರ್ ಪೆರಿಫೆರಲ್ ರಿಂಗ್ ರೋಡ್, ಇಲ್ಲೇನು ನಿಮ್ಮ ಕೆಂಪೇಗೌಡ ಲೇಔಟ್ ಅಲ್ಲಿ ಏನು ರೋಡ್ ದೊಡ್ಡ ರೋಡ್ ಹೋಗ್ತದೆ, ಆ ರೀತಿ ನೈಸ್ ರೋಡ್ ಪಕ್ಕದಲ್ಲೇ ಇನ್ನೊಂದು ರೋಡು 117 ಕಿಲೋಮೀಟರ್ ಬೆಂಗಳೂರು ನಗರಕ್ಕೆ ಸೇರ್ತಾ ಇದೆ. ಇದು ಗಮನದಲ್ಲಿ ಇಟ್ಕೊಳ್ಳಿ. ನಾನು ಅದನ್ನ ಡಿನೋಟಿಫೈ ಮಾಡ್ತಾ ಇಲ್ಲ, ಯಾವ ಕಾರಣಕ್ಕೂ ಮಾಡೋದಿಲ್ಲ. ರೋಡ್ ಮಾಡಬೇಕು, ಅವ್ರಿಗೇನ್ ಕಾಂಪನ್ಸೇಷನ್ ಕೊಡಬೇಕು ಕೊಡೋಂಥ ಕೆಲಸ ಮಾಡ್ತಾ ಇದೀವಿ. ಟನಲ್ ರಸ್ತೆನೂ ಕೂಡ ನಾವು ಮಾಡ್ತಾ ಇದೀವಿ. ಬೇಕಾದಷ್ಟು ಅದಕ್ಕೆ ಅಡಚಣೆಗಳು, ಕೋರ್ಟು, ಲಿಟಿಗೇಷನ್ ಮಾಡ್ತಾ ಇದ್ದಾರೆ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾ ಏನು ತಪ್ಪೇನ್ ಮಾಡ್ತಾ ಇಲ್ಲ. ಅದಕ್ಕೆ ನಾನೇನು ತಲೆ ಏನ್ ಕೆಡಿಸ್ಕೊಳ್ತಾ ಇಲ್ಲ. ನನ್ನ ಡ್ಯೂಟಿ ನಾನು ಮಾಡ್ತೀನಿ. ಪ್ರತಿಯೊಂದು ವಿಚಾರಕ್ಕೂ PILಗಳಾಗ್ತಾ ಇದ್ದಾರೆ, ಇವೆಲ್ಲ ಮಾಡೇ ಮಾಡಿರ್ತಾರೆ. ಅದೊಂದು ಲಿಟಿಗೇಷನ್ ಟೀಮೇ ಇದೆ. ಕೆಲವು ಬಿಜೆಪಿ ಅವರು ಏನು ಸಹಕಾರ ಕೊಡ್ತಾ ಇಲ್ಲ. ಅವ್ರು ಏನಿದ್ರು ಅಭಿವೃದ್ಧಿ ಬರೀ ರಾಜಕಾರಣ ಮಾಡಬೇಕು, ಆ ಕೆಲಸ ಮಾಡ್ತಾವ್ರು. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.